ಹಲೋ ಎಲ್ಲರಿಗೂ Kavitha Suresh Vlogsಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕ ಶೈಲಿಯಲ್ಲಿ ಕೋಳಿ ಸುಕ್ಕವನ್ನು ಯಾವ ರೀತಿ ಮಾಡಬಹುದು ಎಂದು ತೋರಿಸ್ತಾ ಇದ್ದೀನಿ. ಬನ್ನಿ, ಕೋಳಿ ಸುಕ್ಕವನ್ನು ಹೇಗೆ ಮಾಡಬಹುದೆಂದು ನೋಡೋಣ. ಇದು ತುಂಬ ಹಳೆಯದಾದ ರೆಸಿಪಿ ಅಂತ ಹೇಳ್ಬೋದು. ಹಿಂದಿನ ಕಾಲದಿಂದಲೂ ಎಲ್ಲ ಸಭೆ ಸಮಾರಂಭಗಳಲ್ಲಿ, ದೈವಾರಾಧನೆಯಲ್ಲಿ ಈ ರೆಸಿಪಿಯನ್ನು ಮಾಡಲಾಗುತ್ತಿತ್ತು. ಇವಾಗಲೂ ಮಾಡುತ್ತಿದ್ದಾರೆ. ಕೋಳಿ ಸುಕ್ಕ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಅರ್ಧ ಕೆ ಜಿ ಚಿಕನ್, ಹದಿನೈದು ಬ್ಯಾಡಗಿ ಮೆಣಸು, ಹುರಿದ ಬ್ಯಾಡಗಿ ಮೆಣಸು, ಎರಡು ಸ್ಪೂನು ಹುರಿದ ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಹುರಿದ ಮೆಂತ್ಯಕಾಳು, ಒಂದು ಸಣ್ಣ ತುಂಡು ಹುಣಸೆ ಹಣ್ಣು, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಸ್ಪೂನ್ ಅರಶಿನ. ಈ ಎಲ್ಲ ಮಸಾಲೆ ಪದಾರ್ಥಗಳನ್ನು ಮಿಕ್ಸಿ ಜಾರಿನಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡೋಣ. ಈಗ ಕೋಳಿ ಸುಕ್ಕಕ್ಕೆ ಬೇಕಾಗಿರುವ ಮಸಾಲೆ ರೆಡಿಯಾಗಿದೆ. ಒಂದು ಬಾಣಲೆಯಲ್ಲಿ ಅಥವಾ ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆಯನ್ನು ಫ್ರೈ ಮಾಡಿ, ಇದಕ್ಕೆ ಸ್ವಲ್ಪ ನೀರುಳ್ಳಿಯನ್ನು ಫ್ರೈ ಮಾಡುತ್ತಾ ಅರ್ಧ ಕೆ ಜಿ ಚಿಕನನ್ನು ಫ್ರೈ ಮಾಡಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸಿ ಫ್ರೈ ಮಾಡಿ. ಚಿಕನನ್ನು ಚೆನ್ನಾಗಿ ಫ್ರೈ ಮಾಡಿ ಐದು ನಿಮಿಷ ಬೇಯಿಸಿ. ಆವಾಗ ಚಿಕನ್ ನೀರು ಬಿಡುತ್ತೆ. ಇವಾಗ ಈ ಟೈಮಲ್ಲಿ ಮಸಾಲೆಯನ್ನು ಇದಕ್ಕೆ ಬೆರೆಸಿ ಚೆನ್ನಾಗಿ ಫ್ರೈ ಮಾಡಿ. ಈ ಕೋಳಿ ಸುಕ್ಕ ರೆಸಿಪಿಯನ್ನು ನಾವು ಹೆಚ್ಚಾಗಿ ಮಂಗಳೂರು ಸೈಡಲ್ಲಿ ಕಾಣ್ಬೋದು. ಅಲ್ಲಿ ತುಂಬ ಇಷ್ಟವಾದ ರೆಸಿಪಿ ಅಂದರೆ ಕೋಳಿ ಸುಕ್ಕ. ಇವಾಗ ಚಿಕನ್ ಚೆನ್ನಾಗಿ ಬ್ಲೆಂಡಾಗಿ ಮಸಾಲೆಯೊಂದಿಗೆ ಬೆರೆತು ಚೆನ್ನಾಗಿ ಬೆಂದಿದೆ. ಈ ಮಸಾಲೆಗೆ ಇವಾಗಲೇ ಉಪ್ಪನ್ನು ಸೇರಿಸಿದ್ದೀನಿ. ಸ್ವಲ್ಪ ಕಮ್ಮಿಯಾಗಿದ್ದರೆ ಉಪ್ಪನ್ನು ಸೇರಿಸಿ. ಅರ್ಧ ಕಪ್ಪು ತೆಂಗಿನ ತುರಿಯನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಗುಚಿ ಬೇಯಿಸಿದರೆ ರುಚಿ ರುಚಿಯಾದ ಕೋಳಿ ಸುಕ್ಕ ರೆಡಿಯಾಗಿರುತ್ತೆ. ಇಲ್ಲಿಯವರೆಗೆ ನನ್ನ ಚಾನಲ್ ವೀಕ್ಷಿಸಿದ ಎಲ್ಲ ಬಾಂಧವರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you.